Hello, good morning. ಎಲ್ಲರೂ ಹೇಗಿದ್ದೀರಾ? ಇವತ್ತು ನನ್ನ ಹಸ್ಬೆಂಡ್ಗೆ ಆಫೀಸ್ ಹಾಲಿಡೇ ಇದೆ. ಸೊ ನಾವು ಫ್ಯಾಮಿಲಿ ಹೊರಗಡೆ ಹೋಗ್ತಾ ಇದ್ದೀವಿ. ಎಲ್ಲಿ ಹೋಗ್ತೀವಿ ಅನ್ನೋದನ್ನ ನೀವು ನನ್ನ ಫುಲ್ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ಬನ್ನಿ ಹೋಗೋಣ. ಹಾಯ್ ಮಾಡು ಮಗನೇ. ಹಾಯ್, ಫ್ಲೈಯಿಂಗ್ ಕಿಸ್ ಕೊಡು.
Hi.
Hello, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ರದ್ದು ಊಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇವತ್ತು ನನ್ನ ಹಸ್ಬೆಂಡ್ಗೆ ರಜಾ ಇದೆ. ಸೊ ಎಲ್ಲಾದರೂ ಹೊರ್ಗಡೆ ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿಕೊಂಡು ಒಂದು ಜಾಗಕ್ಕೆ ಹೋಗ್ತಾ ಇದ್ದೀವಿ. ಯಾವ ಜಾಗ ಅಂತ ಈಗಾಗಲೇ ನೀವು ನನ್ನ ತಮ್ಲೈನ್ ನೋಡಿ ಒಂದು ರೇಂಜ್ಗೆ ಗೆಸ್ ಮಾಡಿಬಿಟ್ಟಿರ್ತೀರ, ನನಗೆ ಗೊತ್ತು. ಆದರೂ ಕೂಡ ಪೂರ್ತಿ ವೀಡಿಯೋಸ್ನ ಕಂಪ್ಲೀಟಾಗಿ ನೋಡಿ. ಖಂಡಿತ ಇಲ್ಲಿ ನಿಮಗೆ ತುಂಬ ಜನಕ್ಕೆ ಈ ವಿಡಿಯೋ ಇಷ್ಟ ಆಗುತ್ತೆ. ಎಕ್ಸ್ಪೆಷಲಿ car lovers ಯಾರಿದ್ದೀರಾ ನಿಮಗಂತೂ ತುಂಬ ಇಷ್ಟ ಆಗುತ್ತೆ. ಹಾಗಂತ ಬರೀ car ಲವರ್ಸಿಗೆ ಮಾತ್ರ ಈ ವಿಡಿಯೋ ಅಂತ ನಾನು ಹೇಳಲ್ಲ, ಯಾಕಂದರೆ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಹೇಳ್ಬೋದು. ನೀವು ಈ ವಿಡಿಯೋ ನೋಡಿ ಫುಲ್ಲು ನೋಡಿಬಿಟ್ಟು ನೀವೇ ಆಮೇಲೆ ಕಮೆಂಟ್ ಮಾಡಿ ನಿಮಗೆ ಇಷ್ಟ ಆಯ್ತಾ ಇಲ್ವಾ ಅಂತ. ಆನ್ the way ಹೋಗ್ತಾ ನನ್ನ ಮಗನಿಗೆ ಬೆಳಗ್ಗೆ ಬಿಸಿ ಬಿಸಿ ಸ್ನಾನ ಮಾಡಿಸಿದ್ದೆ. ಸೊ ಅವ್ನು ಚೆನ್ನಾಗಿ ನಿದ್ದೆ ಹೊಡಿತಾ ಇದ್ದಾನೆ. ನಾವು ನಮ್ಮ ಜಾಗಕ್ಕೆ ಹೋಗಿ ತಲುಪೋವರೆಗೂ ಅವ್ನು ಆರಾಮಾಗಿ ರೆಸ್ಟ್ ಮಾಡಲಿ ಅಂತ ಹೇಳಿ ನಾವು ಡಿಸ್ಟರ್ಬ್ ಮಾಡೋಕ್ಕೆ ಹೋಗಲಿಲ್ಲ. ಇನ್ನೇನು ಇನ್ನು ಸ್ವಲ್ಪ ಹೊತ್ತಲ್ಲಿ ನಾವು ಹೋಗಬೇಕಾಗಿರೋ ಜಾಗಕ್ಕೆ ನಾವು ಹೋಗಿ ತಲುಪ್ತೀವಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್. ಯೇ, ಕೊನೆಗೂ ನಾನು ತುಂಬ ದಿನದಿಂದ ಈ ಜಾಗಕ್ಕೆ ಬರಬೇಕು ಅಂತ ಅಂದ್ಕೊಂಡು ಬರೋಕೆ ಆಗಿರಲಿಲ್ಲ ಗೊತ್ತಾ. ಇವತ್ತು ಬಂದು ತಲುಪಿದ್ದೀವಿ. ಇನ್ನೊಂದು ಬೇಜಾರಿನ ಸಂಗತಿ ಏನಂದರೆ, ನಮ್ಮ ಮನೆಗೆ ಈ ಜಾಗ ಸಿಕ್ಕಾಪಟ್ಟೆ ಹತ್ರ ಇದೆ. Mysore ನಲ್ಲೇ ಇದ್ಕೊಂಡು ನಾನು ಯಾಕೆ ಇಷ್ಟು ದಿನ ಇಲ್ಲಿಗೆ ಬಂದಿರಲಿಲ್ಲ ಅಂತ ತುಂಬಾ ರಿಗ್ರೆಟ್ ಮಾಡಿದೆ. ಇರಲಿ, ಪರವಾಗಿಲ್ಲ, ಈಗ ಬಂದಿದ್ದೀವಲ್ಲ, ಸೊ ಆದಷ್ಟು ಈ ಜಾಗನ ಖುಷಿಯಾಗಿ ಎಕ್ಸ್ಪ್ಲೋರ್ ಮಾಡೋಣ. ಈಗ ನೀವೆಲ್ಲ ನೋಡ್ತಾ ಇರೋ ಈ ಒಂದು ಸ್ಥಳ ಏನಿದೆ, ಇದರ ಹೆಸರು payana ಅಂತ ಹೇಳಿ. ಏನಪ್ಪ ಇದು payana ಅಂತ ಎಲ್ರಿಗೂ ಆಶ್ಚರ್ಯ ಆಗ್ತಾ ಇದೆಯಾ? ಹೇಳ್ತೀನಿ. Mysore ಸಿಟಿಯಿಂದ 10ರಿಂದ 12 ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿರೋ ಈ ಜಾಗದ ಹೆಸರೇ payana. ನಿಮಗೆ ಈ ಜಾಗ Mysore ಬ್ಯಾಂಗ್ಳೂರ್ ಹೈವೇನಲ್ಲಿ ಸಿಗುತ್ತೆ. ಇದನ್ನ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದ ವೀರೇಂದ್ರ ಹೆಗ್ಗಡೆ ಅವರು ಸ್ಥಾಪನೆ ಮಾಡಿದ್ದಾರೆ. ಅವ್ರಿಗೆ ಎಂಥ ಬ್ಯೂಟಿಫುಲ್ ಟೇಸ್ಟ್ ಇದೆ ಅಂತ ನನಗೆ ಇದ್ರೊಳಗಡೆ ಹೋದಾಗಲೇ ಗೊತ್ತಾಗಿದ್ದು. ಖಂಡಿತ ಯಾರೆಲ್ಲ Mysore ನಲ್ಲಿದ್ದೀರೋ ಇಲ್ಲಿಗೆ ಒಂದು ವಿಸಿಟ್ ಮಾಡಿ, ಇಲ್ಲ ಅಂದರೆ ನೀವು ಕೂಡ ನಂತರ ಒಂದಿನ ರಿಗ್ರೆಟ್ ಮಾಡ್ತೀರಾ.
Mysore ನಲ್ಲಿ ಈ ಸ್ಥಳ ಮುಂದಿನ ದಿನಗಳಲ್ಲಿ ಒಂದು ದೊಡ್ಡ ಟೂರಿಸ್ಟ್ ಸ್ಪಾಟ್ ಆಗುತ್ತೆ ಅನ್ನೋದ್ರಲ್ಲಿ ಡೌಟೇ ಇಲ್ಲ. ಯಾರೆಲ್ಲ Mysore ಇಗೆ ಬರ್ತಿರೋ ಖಂಡಿತ ಈ ಜಾಗಕ್ಕೆ ಒಂದ್ಸಲ ಹೋಗಿ ಬನ್ನಿ, ನಿಮಗೂ ಇಷ್ಟ ಆಗುತ್ತೆ. ಈಗ ನೀವು ನೋಡ್ತಾ ಇದ್ದೀರಾ ತುಂಬ ಹಳೆಯ ವಿಂಟೇಜ್ ಆ್ಯಂಟಿಕ್ ಕಾರ್ಸ್ಗಳನ್ನ. ಇಲ್ಲಿ antique cars ಕೂಡ ಇದೆ, vintage cars ಕೂಡ ಇದೆ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಬ್ಯೂಟಿಫುಲ್ಲಾಗಿ ಕನ್ಸ್ಟ್ರಕ್ಷನ್ ಮಾಡೋ ಮುಖಾಂತರ ಡಿಸೈನ್ ಮಾಡಿದ್ದಾರೆ. ಈ ಒಂದು ಸ್ಟ್ರಕ್ಚರೇ ಅಷ್ಟು ಚೆನ್ನಾಗಿದೆ. ಅರ್ಥಪೂರ್ಣವಾದಂತಹ payana ಅನ್ನೋ ಹೆಸರನ್ನ ಇಡೋ ಮುಖಾಂತರ ಅವರು ಒಂದು ಟೈರ್ ಡಿಸೈನ್ ಏನಿದೆ ಆ ಒಂದು ಥೀಮ್ನಲ್ಲಿ ಈ ಒಂದು ಬಿಲ್ಡಿಂಗ್ನ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ. ನೀವೀಗಿಲ್ಲಿ ನೋಡ್ತಾ ಇರೋದೆಲ್ಲ ಹಳೇ ಕಾಲದ ವೆಹಿಕಲ್ ಎಂಜಿನ್ಸು. ಈಗ ಬರೋ ವೆಹಿಕಲ್ಸ್ನಲ್ಲಿ ಇಷ್ಟು ಕ್ವಾಲಿಟಿ ಆಗಿರೋವಂಥ ಎಂಜಿನ್ಸ್ ಎಲ್ಲ ಇದೆ ಅಂತ ನನಗಂತೂ ನಂಬಿಕೆ ಇಲ್ಲ. ಆದರೆ ಹಳೆ ಕಾಲದಲ್ಲಿ ಅಷ್ಟು ಚೆನ್ನಾಗಿತ್ತು ನೋಡಿ ಕ್ವಾಲಿಟಿ ಎಂಜಿನ್ಸ್ ಎಲ್ಲ. ಯಾವ್ಯಾವ ಕಾರ್ಸು ಯಾವ್ಯಾವ ರೀತಿ ಇದೆ ನೋಡಿ ಡಿಸೈನ್ಸು. ನಾವು ಖಂಡಿತವಾಗ್ಲೂ ಇಂಥ ಕಾರ್ಸ್ನೆಲ್ಲ ನೋಡಿರೋಕ್ಕೆ ಸಾಧ್ಯ ಇಲ್ಲ. ಮುಂದಕ್ಕೆ ನೋಡೋದು ಕಷ್ಟನೇ, ನೋಡೋಕೆ ಸಿಗುತ್ತಾ ಅನ್ನೋದೇ ಡೌಟ್ ನನಗೆ. ಇಲ್ಲಿ ಒಂದೊಂದು ಕಾರು ಒಂದಕ್ಕಿಂತ ಒಂದು ಸುಂದರವಾಗಿದೆ. ಖಂಡಿತ ಇಲ್ಲಿ ಹೋದರೆ ಮತ್ತಷ್ಟು ಸಮಯ ಜಾಸ್ತಿ ಕಳಿಬೇಕಲ್ಲೇ ಅಂತ ಅನಿಸುತ್ತೆ. ಕಲರ್ಫುಲ್ಲಾಗಿತ್ತು ಅಂತ ಹೇಳ್ಬೋದು. ಒಂದೊಂದು ಕಾರು ಒಂದೊಂದು ಕಲರ್ ಇದೆ ಗೊತ್ತಾ, ಅದು ಒಳ್ಳೆ ಆ ಮೆಟಾಲಿಕ್ ಪೇಂಟ್ ಕಣ್ಣಿಗೆ ಹೊಡೆಯುತ್ತೆ ಹಾಗೆ, ಅಷ್ಟು ಶೈನಿಂಗು, ಅಷ್ಟು ಚೆನ್ನಾಗಿದೆ. ನಾನು ತಿಳ್ಕೊಂಡಂಥ ಸ್ವಲ್ಪ ಇನ್ಫಾರ್ಮೇಷನ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇಲ್ಲಿ ನಿಮಗೆ 78 ಕಾರ್ಸ್ ನೋಡೋಕೆ ಸಿಗುತ್ತೆ. ವಿಧ ವಿಧವಾದ ಬಣ್ಣದ ಕಾರ್ಗಳು, ಡಿಫ್ರೆಂಟ್ ಡಿಫ್ರೆಂಟ್ ಬ್ರ್ಯಾಂಡ್ಸ್ ಕಾರ್ಗಳು ಇಲ್ಲಿ ನಿಮಗೆ ಸಿಗುತ್ತೆ. ಜೊತೆಗೆ ಟೂ ವೀಲರ್ಸ್ನಲ್ಲಿ ಮೋರ್ ದೆನ್ 30, 30ಕ್ಕೂ ಜಾಸ್ತಿ ಟೂ ವೀಲರ್ಸ್ಗಳು ಸಿಗುತ್ತೆ. ಹಳೇ ಕಾಲದ ವಿಂಟೇಜ್ ಕಾರ್ಸ್ ಟೂ ವೀಲರ್ಸ್ ಇಂದ ಹಿಡಿದು ಈಗ ಪ್ರೆಸೆಂಟ್ ಮಾರ್ಕೆಟ್ನಲ್ಲಿ ಇರುವಂತಹ ಒಂದಷ್ಟು ವೆಹಿಕಲ್ಸ್ ಏನಿದೆ ಅಲ್ಲಿವರೆಗೂ ನಾವು ನೋಡ್ಬೋದು. ಪ್ರತಿಯೊಂದು ಕಾರ್ ಮುಂದೆ ಅದರ ಒಂದು ಇನ್ಫಾರ್ಮೇಷನ್ನ ಈ ರೀತಿ ವೈಟ್ ಬೋರ್ಡ್ನಲ್ಲಿ ಕೊಟ್ಟಿದ್ದಾರೆ. ಯಾವ ಕಾರ್ ಯಾವ ವರ್ಷದಲ್ಲಿ ಮ್ಯಾನುಫ್ಯಾಕ್ಚರ್ ಆಗಿದೆ ಅನ್ನೋದರ ಒಂದು ಡೀಟೇಲ್ಸ್, ಅದರ ಎಂಜಿನ್ ಡೀಟೇಲ್ಸ್ ಪ್ರತಿಯೊಂದು ಇಲ್ಲಿ ಕೊಟ್ಟಿದ್ದಾರೆ. ವೀರೇಂದ್ರ ಹೆಗ್ಡೆ ಅವರು ಒಂದಷ್ಟು ಕಾರ್ಗಳನ್ನ ಫಾರಿನಿಂದ ಕೂಡ ಇಂಪೋರ್ಟ್ ಮಾಡ್ಕೊಂಡಿದ್ದಾರಂತೆ. ಜೊತೆಗೆ ಅವ್ರ ಹತ್ರ ಇದ್ದಂತಹ ಒಂದಷ್ಟು ಕಾರ್ಗಳನ್ನ ಕೂಡ ಇಲ್ಲಿ ಮ್ಯೂಸಿಯಮಲ್ಲಿಟ್ಟಿದ್ದಾರೆ. ಅವ್ರ ಹತ್ರ ಇರುವಂತಹ ಕಾರ್ಗಳ ನಂಬರ್ ಬಂದು 1111. ಈ ಒಂದು ನಂಬರ್ನ ಯಾವುದೇ ಕಾರ್ ಇದ್ರೂ ಅದೆಲ್ಲ ವೀರೇಂದ್ರ ಹೆಗ್ಡೆ ಅವ್ರದ್ದೇ ಆಗಿರುತ್ತೆ. ಹಾಗೆ ಒಂದಷ್ಟು ಜನ ಧರ್ಮಸ್ಥಳಕ್ಕೆ ಕೊಡುಗೆ ಆಗಿ ಕಾರ್ಗಳನ್ನ ಕೊಟ್ಟಿರೋ ಅಂತಹ ಉದಾಹರಣೆಗಳು ತುಂಬ ಇದೆಯಂತೆ.
ಆ ಒಂದು ಗಿಫ್ಟ್ ಕಾರ್ಸ್ನೇನಿದೆ ಅದನ್ನು ಇದೇ ಮ್ಯೂಸಿಯಂನಲ್ಲಿ ಇಟ್ಟಿದ್ದಾರೆ. ಓವರ್ ಆಲ್ 78 ಕಾರ್ಸ್ ನಮಗಿಲ್ಲಿ ನೋಡೋಕೆ ಸಿಗುತ್ತೆ. ಈಗ ಟೂ ವೀಲರ್ಸ್ ನೋಡ್ತಾ ಇದ್ದೀರಾ, ಇಲ್ಲಿ ಯಾವ ಥರ ಕಾರ್ಸ್ಗಳ ಜೊತೆಗೆ ಟೂ ವೀಲರ್ಸ್ ಇದೆ ನೋಡಿ. ಟೂ ವೀಲರ್ ಕೂಡ ಯಾವುದಕ್ಕೇನು ಕಮ್ಮಿ ಇಲ್ಲ ಅಂತ ಹೇಳಿ ನಿಂತಿವೆ ಕಲರ್ಫುಲ್ಲಾಗಿ. ಪ್ರತಿ ಒಂದು ವೆಹಿಕಲ್ನ ಡೀಟೇಲ್, ಎಂಜಿನ್ ಡೀಟೇಲ್ನ ತುಂಬ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿ ಇಲ್ಲೇ ಡಿಸ್ಪ್ಲೇ ಮಾಡಿದ್ದಾರೆ. ನಾನು ನೋಡಿದಂಥ ಒಂದಷ್ಟು ಕಾರ್ಗಳ ಹೆಸರನ್ನ ಹೇಳ್ತಾ ಹೋಗ್ತೀನಿ, ನಿಮಗೂ ಗೊತ್ತಾಗಲಿ. Fiat, Morris, Esteem, Frazer, Hillman Minx, Esteem A40, Hindustan 14, Hindustan Land Master, Hindustan Ambassador, Chevrolet Bel Air, Studebaker Champion Regal, Hillman Hunter, Chevrolet, the Opel Rekord Series B, Studebaker Champion, Skoda Popular 420 Roadster, Kraz 260 Military Truck 1981, Chevrolet Military 1945, Steyr Puch Eflin Greer, GAZ 69 1953, Willys Jeep 65, Dodge Power Wagon 1946, Morris Woody 1934, ಧರ್ಮಸ್ಥಳದ ವೆಹಿಕಲ್ಸ್ಗಳಾದ Ford truck VB 1948, ಹಾಗೆ Datsun Blue Bird 1983, Fiat 1100 Elegant, Fiat Select, taxi cars. ಹಳೆ ಕಾಲದಲ್ಲಿ ಬರ್ತಿದ್ದಂತಹ ಒಂದಷ್ಟು ಟ್ಯಾಕ್ಸಿಗಳೇನು ನಾವು ಫಿಲ್ಮ್ಸಲ್ಲಿ ನೋಡಿರ್ತೀವಿ ಅಂಥ ಟ್ಯಾಕ್ಸಿ ಕೂಡ ಇಲ್ಲಿದೆ. Fiat Delight 1980, Mercedes Benz 200 D series, ಹಾಗೆ Mercedes Benz 240 D series, BMW E32 2 series, Jaguar XJ6, Mazda Luce 1500 SS SUV series 1967, Standard 2000, Ambassador Air Force, Contessa Classic 1991, Mercedes Benz 8 series, Sipani Dolphin Saloon, Maruti 800, Reva electric car, Field tractor, Mitsubishi Lancer, Innova, Rover Montego, Fiat Uno 14 door series, ಹೀಗೆ ನಾನಾ ಹಲವಾರು ಕಾರ್ಗಳನ್ನ ನಾವಿಲ್ಲಿ ನೋಡ್ಬೋದು. ನನ್ನ ಲೈಫಲ್ಲಿ ನಾನಂತೂ ಯಾವತ್ತೂ ಇಷ್ಟು ಕಾರ್ಗಳನ್ನ ಒಂದೇ ಸಲ ನೋಡಿಲ್ಲ. ಜೊತೆಗೆ ಈ ಬ್ರ್ಯಾಂಡ್ಸ್ಗಳಂತೂ ನನಗೆ ಗೊತ್ತೇ ಇಲ್ಲ. ಇದೇ ರೀತಿ ನಿಮಗೂ ಕೂಡ ಅನಿಸೇ ಇರುತ್ತೆ. ಡೆಫಿನೆಟ್ಲಿ ಈ ಜಾಗಕ್ಕೆ ಒಂದು ಸಲ ವಿಸಿಟ್ ಮಾಡಿ, ತುಂಬ ಇಷ್ಟಪಡ್ತೀರಾ.
ಇದರ ಜೊತೆಗೆ ನಿಮಗೆ ಫಸ್ಟ್ ಫ್ಲೋರಲ್ಲಿ ಒಂದಷ್ಟು ಕಾರ್ಸ್ಗಳನ್ನ ನೋಡಾದ್ಮೇಲೆ ಮತ್ತೆ ಗ್ರೌಂಡ್ ಫ್ಲೋರಲ್ಲಿ ಕೂಡ ತುಂಬ ಕಾರ್ಸ್ ಇದೆ. ಸೊ ಅಲ್ಲಿ ಕೂಡ ನೀವು ಕಾರ್ಸ್ ನೋಡ್ಬೋದು. ಟ್ರಕ್ಸ್, ಮಿಲಿಟರಿ ಟ್ರಕ್ಸಿಂದ ಹಿಡಿದು ಧರ್ಮಸ್ಥಳದಲ್ಲಿ ಅವಾಗಿನ ಕಾಲದಲ್ಲಿ ಯೂಸ್ ಮಾಡ್ತಾ ಇದ್ದಂತಹ ವೆಹಿಕಲ್ಸ್ಗಳಿರ್ಬೋದು, ಅಥವಾ ಫಾರಿನಲ್ಲಿ ಯೂಸ್ ಮಾಡ್ತಾ ಇದ್ದಂತಹ ಹಳೇ ಕಾಲದ ಕಾರ್ಸ್ಗಳಿರ್ಬೋದು, ಲಕ್ಸುರಿ ಕಾರ್ಸ್ ಇರ್ಬೋದು, ಜಾಗ್ವಾರ್, BMW, Mercedes Benz, ಪ್ರತಿಯೊಂದು ಗೊತ್ತಾ, ಎಲ್ಲವೂ ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಕಲರ್ ಕೂಡ ಅಷ್ಟು ಬ್ರೈಟಾಗಿ ಕಾಣುತ್ತೆ. ನಿಜವಾಗ್ಲೂ ಇದು ಯಾವುದು ಹಳೇ ಕಾರು ಅಂತ ನಮ್ಗೆ ಅನ್ಸೋದೇ ಇಲ್ಲ ನೋಡಿದ್ರೆ. ಓ, ಇದು ಯಾವುದೋ ಹೊಸ್ದಾಗಿ ಈಗ ಮಾರ್ಕೆಟಿಗೆ ಬಂದಿರ್ಬೋದೇನೋ ಅಂತ ನಮ್ಗೆ ಅನ್ನಿಸ್ಬೇಕು. ಆ ರೀತಿಯಲ್ಲಿ ಕಾರ್ಸ್ನ ಡಿಸ್ಪ್ಲೇ ಮಾಡಿದ್ದಾರೆ. ನೀವೀಗ ನೋಡ್ತಾ ಇದ್ದೀರಾ, ಈ ಜೀಪ್ ಇದೆಯಲ್ಲ, ಎಷ್ಟು ಬ್ಯೂಟಿಫುಲ್ ಅಲ್ವಾ. ಪರ್ಸ್ನಲಿ ನನಗೆ ಜೀಪ್ ಅಂದರೆ ತುಂಬ ಇಷ್ಟ. ಅಲ್ಲಿ ಒಂದೆರಡು ಜೀಪ್ಗಳನ್ನ ನೋಡಿ ನಾನಂತೂ ಕಳೆದೋದೆ. ಈಗ ನೀವು ನೋಡ್ತಾ ಇರೋದು Datsun Bluebird 1983 series Vishnuvardhan ಅವರ ಕಾರ್. ವಾವ್, ಎಷ್ಟು ಖುಷಿ ಆಗ್ತಿದೆ ಗೊತ್ತಾ? ಯಾಕಂದರೆ ನನ್ನ ಫೇವ್ರೆಟ್ ಫಾರ್ ಎವರ್ ಆ್ಯಕ್ಟರ್ ಅಂದರೆ ಅದು ವಿಷ್ಣುವರ್ಧನ್ ಸರ್. ನನಗೆ ಚಿಕ್ಕದ್ರಿಂದನೂ ಅವರಂದರೆ ತುಂಬ ಇಷ್ಟ. ಅವ್ರು ಯೂಸ್ ಮಾಡಿರುವಂಥ ಕಾರ್ನ ಕೂಡ ಇಲ್ಲಿ ಮ್ಯೂಸಿಯಮಲ್ಲಿ ನಾವು ನೋಡ್ಬೋದು. ಯಾರೆಲ್ಲ ವಿಷ್ಣುವರ್ಧನ್ ದಾದಾ ಅವರ ಫಾಲೋವರ್ಸ್ ಇದ್ದೀರಾ, ಕಮೆಂಟ್ ಮಾಡಿ ಈ ವಿಡಿಯೋ ನೋಡ್ತಾ ಇದ್ರೆ. ಈ ಟ್ಯಾಕ್ಸಿನ ತುಂಬ ಮೂವೀಸಲ್ಲಿ ನಾವು ನೋಡೇ ಇರ್ತೀವಿ. ಈಗ ಈ ಥರ ಟ್ಯಾಕ್ಸಿಗಳು ನಮಗೆ ನೋಡೋ ಕಷ್ಟ ಆಗಿ ಸಿಗೋದಿಲ್ಲ. ಆ ಫ್ಯಾನ್ಸಿ ನಂಬರ್, ಲೋಗೋಸು, ಆ ಕಾರ್ ಶೇಪ್ಸು, ವಾವ್, ಹೆಂಗಿದೆ ಅಲ್ವಾ? ನಿಜವಾಗ್ಲೂ ಲೈಫ್ನಲ್ಲಿ ಇಂಥ ಕಾರ್ಸ್ಗಳನ್ನಲ್ಲಂತೂ ನಾವು ಓಡಾಡೋಕ್ಕಾಗೋದಿಲ್ಲ. ಅಟ್ಲೀಸ್ಟ್ ಕಣ್ತುಂಬ ನೋಡಿ ಖುಷಿಯಾದರೂ ಪಡ್ಬೋದಲ್ವಾ? ಇನ್ನು ಸ್ವಲ್ಪ ಕಾರ್ಸ್ ಇದೆ, ಹಾಗೆ ನೋಡ್ಕೊಂಡು ಬನ್ನಿ, ಮತ್ತೆ ನಾನು ನಿಮ್ಗೆ ಸಿಗ್ತೀನಿ. ಬೆಳಗ್ಗೆ 9 ಗಂಟೆಯಿಂದ ರಾತ್ರಿ 8 ಗಂಟೆವರೆಗೂ ಈ ಒಂದು ಮ್ಯೂಸಿಯಂ ಓಪನ್ ಇರುತ್ತೆ. ಮಧ್ಯಾಹ್ನ ಊಟದ ಸಮಯ ಅಂತ ಬ್ರೇಕ್ ಏನೂ ಇರೋದಿಲ್ಲ. ನೀವು ಬೆಳಗ್ಗೆಯಿಂದ ರಾತ್ರಿವರೆಗೂ ಆರಾಮಾಗಿ ಈ ಮ್ಯೂಸಿಯಂನ ನೋಡ್ಬೋದು. ಈ ಮ್ಯೂಸಿಯಂ ನೋಡೋಕೆ ಎಂಟ್ರಿ ಫೀಸ್ ಕೇವಲ 50 ರುಪೀಸ್, 50 ರೂಪಾಯಿ. ಪಾರ್ಕಿಂಗ್ ಚಾರ್ಜಸ್ ಅಂತ ಏನೂ ಇರೋದಿಲ್ಲ. ಜೊತೆಗೆ ಪಾರ್ಕಿಂಗ್ ವ್ಯವಸ್ಥೆ ತುಂಬಾನೇ ವಿಶಾಲವಾಗಿರುವಂತಹ ಸ್ಥಳದಲ್ಲಿ ಮಾಡಿದ್ದಾರೆ. ನನ್ನ ವಿಡಿಯೋ ಸ್ಟಾರ್ಟಿಂಗ್ನಲ್ಲೇ ನೀವು ನೋಡಿದ್ರೆ ಗೊತ್ತಾಗಿರುತ್ತೆ. ಜೊತೆಗೆ ಈ ಒಂದು ಮ್ಯೂಸಿಯಂ ಪಕ್ಕದಲ್ಲೇ ಹರಿಗೋವಿಂದ್ ಅಂತ ಹೇಳಿ ಒಂದು ರೆಸ್ಟೋರೆಂಟ್ ಕೂಡ ಇದೆ. ನೀವು ತಿಂಡಿ ಅಥವಾ ಮಧ್ಯಾಹ್ನದ ಊಟದ ವ್ಯವಸ್ಥೆ ಅಲ್ಲಿರುತ್ತೆ. ನೀವು ಆರಾಮಾಗಿ ಹೋಗಿ ಊಟ ಮಾಡ್ಬೋದು. ಯಾವುದೇ ತರಹದ ಕನ್ಫ್ಯೂಷನ್ ಬೇಡ. ಯಾಕಂದ್ರೆ ಸಿಟಿಯಿಂದ ಸ್ವಲ್ಪ ದೂರದಲ್ಲಿರೋದ್ರಿಂದ ನಿಮಗೆ ಊಟ ತಿಂಡಿ ಸಮಸ್ಯೆ ಆಗ್ಬೋದು ಅಂತ ಭಯ ಇದ್ದರೆ ಈ ಒಂದು ಮ್ಯೂಸಿಯಂಗೆ ಆರಾಮಾಗಿ ವಿಸಿಟ್ ಮಾಡಿ, ಯಾವುದೇ ಭಯ ಇಲ್ಲದೆ. ನೀವೀಗಿಲ್ಲಿ ನೋಡ್ತಾ ಇರೋದು ಮರದ ಕಂಬಗಳು. ಹಳೇ ಕಾಲದಲ್ಲಿ ಮನೆ ಕಟ್ಟಬೇಕಾದ್ರೆ, ಮನೆ ಅಥವಾ ದೇವಸ್ಥಾನಗಳನ್ನ ಕನ್ಸ್ಟ್ರಕ್ಟ್ ಮಾಡಿದಾಗ ಚಾವಣಿ ತುಂಬ ಬಿಗಿಯಾಗಿರಲಿ ಅಂತ ಹೇಳಿ ಸಪೋರ್ಟ್ಗೆ ಈ ಥರ ಕಂಬಗಳನ್ನ ಕೊಡ್ತಾಯಿದ್ರು. ಜೊತೆಗೆ ಅದರ ಮೇಲೆ ತುಂಬ ಅಂದವಾಗಿ ಕಾಣೋ ಥರ ಚಿತ್ತಾರಗಳನ್ನ ಕೆತ್ತನೆ ಮಾಡ್ತಾಯಿದ್ರು. ಎಷ್ಟು ಚೆನ್ನಾಗಿದೆ ನೋಡಿ. ಈಗ ಈ ರೀತಿ ಎಲ್ಲ ತುಂಬ ಕಮ್ಮಿ ನಾವು ನೋಡೋಕೆ ಸಿಗೋದು. ಕಾರ್ಸ್ನೆಲ್ಲ ನೋಡ್ಕೊಂಡು ಬಂದ್ರಾ? ಇಷ್ಟ ಆಯಿತಾ? ಡೆಫಿನೆಟ್ಲಿ ನಿಮಗೆಲ್ಲ ಇಷ್ಟ ಆಗಲೇಬೇಕಲ್ವಾ? ಅಷ್ಟು ಬ್ಯೂಟಿಫುಲ್ ಆಗಿದೆ ಆ ಒಂದು ಕಲೆಕ್ಷನ್. ಇಲ್ಲಿ ನೀವೀಗ ನೋಡ್ಬೋದು ಒಂದು ಬ್ಯೂಟಿಫುಲ್ ಕಾರ್ನ ಯಾವ ರೀತಿ ಅಸೆಂಬಲ್ ಮಾಡಿ ನಿಲ್ಲಿಸಿದ್ದಾರೆ. ಕಾರ್ ಸ್ಟ್ರಕ್ಚರ್ ಡಿಸೈನ್ನ ನಾನು ತೋರಿಸ್ತಾ ಇದ್ದೀನಿ. ಎಷ್ಟು ಅಂದವಾಗಿದೆ ನೋಡ್ರಿ. ಆರೆಂಜ್ ಕಲರ್ ಕಾರ್. ನಮ್ಗೆ ಈ ಥರ ಎಲ್ಲ ಕಲರ್ ಕಲರ್ ಕಾರ್ಸ್ ಈಗ ಎಲ್ಲಿ ಸಿಗುತ್ತೆ ನೋಡೋಕೆ?
ನಾನೀಗ ನಿಮ್ಮನ್ನ Manjusha, a chapter of Manjusha museum Dharmasthala ಅಂಗಸಂಸ್ಥೆ ಇವರ ಒಂದು ಮ್ಯೂಸಿಯಂ ಒಳಗಡೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದೆಲ್ಲ ಒಂದೇ ಜಾಗದಲ್ಲಿ ಡಿಸೈನ್ ಆಗಿರೋವಂಥದ್ದು. ಕಾರ್ ಮತ್ತು ಟೂ ವೀಲರ್ಸ್ ನೀವು ನೋಡಾದ ಮೇಲೆ ನೆಕ್ಸ್ಟು ಇಲ್ಲಿಗೆ ಹೋಗ್ಬೇಕಾಗತ್ತೆ. ಇಲ್ಲಿ ತುಳುನಾಡಿನ ವಿಶೇಷ ಕಲೆ ಮತ್ತು ಸಂಪ್ರದಾಯಕ್ಕೆ ಹೆಚ್ಚು ಒತ್ತು ಕೊಟ್ಟಿದ್ದಾರೆ ಅಂತ ನನಗನ್ನಿಸ್ತು. ಯಾಕಂದರೆ ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಆ ಕಡೆಯವರೇ ಆಗಿರೋದ್ರಿಂದ ಈ ರೀತಿ ಅವರು ಡಿಸೈನ್ ಮಾಡಿಸಿದ್ದಾರೆ. ಮಜ್ಜಿಗೆ ಮಂತಾಡೋಕೆ ಉಪಯೋಗ ಮಾಡ್ತಿದ್ದಂತಹ ಮಜ್ಜಿಗೆ ಕೋಲು, ಅಡುಗೆ ಮಾಡೋಕೆ ನೀರು ತುಂಬಿಡೋಕೆ ಉಪಯೋಗಿಸ್ತಿದ್ದಂತಹ ತಾಮ್ರದ ಪಾತ್ರೆಗಳು, ಹಿತ್ತಾಳೆ ಬಿಂದಿಗೆಗಳು, ಅಕ್ಕಿ ಕೇರ್ತಿದ್ದ ಮೊರ, ಹಾಗೆ ಮಚ್ಚು, ಕುಡ್ಲಿ, ಈ ಒಂದು ವ್ಯವಸಾಯಕ್ಕೆ ಉಪಯೋಗ ಮಾಡ್ತಾ ಇದ್ದಂತಹ ವಸ್ತುಗಳು, ಹಾಗೆ ಹಣ್ಣು ತರಕಾರಿನ ತೂಕ ಮಾಡೋಕ್ಕೆ ಉಪಯೋಗ ಮಾಡುವಂತಹ ಕಬ್ಬಿಣದ ಬಟ್ಟುಗಳಿರ್ಬೋದು, ಹಾಗೆ ಬೇಳೆಕಾಳುಗಳು, ಹಾಲನ್ನ ಅಳತೆ ಮಾಡೋಕ್ಕೆ ಉಪಯೋಗ ಮಾಡ್ತಿದ್ದಂತಹ ಸೇರು, ಚಟಾಕಿ, ಗರ್ಗಸ, ಹಾಗೆ ಈ ಒಂದು ದೊಡ್ಡ ದೊಡ್ಡ ಪಾತ್ರೆಗಳು, ಬಾವಿನಲ್ಲಿ ನೀರು ಸೇದೋಕ್ಕೆ ಉಪಯೋಗ ಮಾಡುವಂತಹ ಕೊಕ್ಕೆ, ಹಾಗೆ ಕರೆಂಟ್ ಹೋದಾಗ ಅವಾಗೆಲ್ಲ ನಮ್ಮ ಥರ ಈಗ UPS ಅಂತ ಯಾರೂ ಯೂಸ್ ಮಾಡ್ತಾ ಇರಲಿಲ್ಲ. ಸೊ ಅವರೆಲ್ಲ ಒಂದು ಸೀಮೆಣ್ಣೆ ಹಾಕಿ ಬತ್ತಿ ಬೆಂಕಿ ಹಚ್ಚಿ ಅದನ್ನೇ ಅವರು ಲ್ಯಾಂಪ್ ಥರ ಯೂಸ್ ಮಾಡ್ತಾ ಇದ್ರಲ್ವ. ಸೊ ಅದು ಡಿಸೈನ್ ಡಿಸೈನ್ ಲ್ಯಾಂಪ್ಸ್ಗಳಿಲ್ಲಿದೆ ನೋಡೋಕ್ಕೆ. ಬೆಲ್ಲ ಮಾಡೋಕ್ಕೆ ಉಪಯೋಗ ಮಾಡುವಂತಹ ಒಂದು ಕಬ್ಬಿಣದ ಬಾಂಡ್ಲಿ, ಹಾಗೆ ಅವಾಗ ಚಿನ್ನ ಬೆಳ್ಳಿ ದುಡ್ಡನ್ನು ಎತ್ತಿಡೋಕ್ಕೆ ಉಪಯೋಗ ಮಾಡ್ತಿದ್ದಂತಹ ಕಪಾಡು, ಅಂದರೆ ಒಂದು safety locker, typing machine, camera, binocular, ಹಾಗೆ ಒಂದು ಟೆಲಿಫೋನು, ಹೀಗೆ ತುಂಬ ವಸ್ತುಗಳಿಲ್ಲಿದೆ. ಜೊತೆಗೆ ನಮ್ಮ ಇಂಡಿಯನ್ ಲ್ಯಾಂಗ್ವೇಜ್, ನಮ್ಮ ಭಾರತದ ಭಾಷೆ ಯಾವ ರೀತಿ ಉಗಮ ಆಯಿತು ಅನ್ನೋದ್ರ ಬಗ್ಗೆ ಕೂಡ ಇಲ್ಲಿ ಒಂದಷ್ಟು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ? ತುಂಬ ತುಂಬ ಹಳೇ ಪೇಪರ್ಸ್ ಇದೆಲ್ಲ, ರೈಟಿಂಗು ಯಾವ ರೀತಿ ಸ್ಟಾರ್ಟ್ ಆಯಿತು ಅನ್ನೋದನ್ನ ನಾವು ಇದನ್ನು ನೋಡಿ ತಿಳ್ಕೊಬೋದು. ಆ ಒಂದು ಅಕ್ಷರಗಳನ್ನ ಬರೆಯೋಕೆ ಉಪಯೋಗ ಮಾಡ್ತಾ ಇದ್ದಂತಹ ಟೂಲ್ಸ್ಗಳನ್ನ ಕೂಡ ಇಲ್ಲಿ ತಿಳಿಸಿದ್ದಾರೆ, ಕೊಟ್ಟಿದ್ದಾರೆ. ಹಾಗೆ ನಾವು ಯೂಸ್ ಮಾಡ್ತಾ ಇದ್ದಂತಹ ಹಳೇ ಕಾಲದ ಕಾಯಿನ್ಸ್ಗಳು, ನೋಟ್ಗಳು, ಆಮೇಲೆ ಸ್ಟ್ಯಾಂಪ್ಗಳು, ಇದಿಷ್ಟು ಇಲ್ಲಿ ನಮಗೆ ನೋಡೋಕ್ಕೆ ಸಿಗುತ್ತೆ. ಈಗ ನೀವು ನೋಡ್ತಾ ಇರೋದೆಲ್ಲ ತುಳುನಾಡಿನ ಕಡೆಯ ಬೊಂಬೆ ಚಿತ್ರಗಳು. ಹಾಗೆ ರವಿವರ್ಮ ಅವರ ಪೇಂಟಿಂಗ್ ಕೂಡ ಇದೆ ಗೊತ್ತಾ? ತುಂಬ ತುಂಬ ಚೆನ್ನಾಗಿತ್ತು. Mysore ಅಂದ್ರೇ ತುಂಬ ಫೇಮಸ್. ಅದರಲ್ಲೂ Mysore ಗೆ ಸಂಬಂಧಪಟ್ಟಂತಹ ಚಿತ್ರಕಲೆಗಳನ್ನ ಕೂಡ ನಾವಿಲ್ಲಿ ನೋಡೋಕೆ ಸಿಗುತ್ತೆ. ಹಳೆ ಕಾಲದಲ್ಲಿ ಫಿಲಮ್ಸ್ನ ಶೂಟ್ ಮಾಡೋಕೆ ಯೂಸ್ ಮಾಡ್ತಾ ಇದ್ದಂತಹ ಕ್ಯಾಮ್ರಾ ಕೂಡ ಇಲ್ಲಿದೆ. ಎಷ್ಟು ದೊಡ್ಡದಾಗಿದೆ ಗೊತ್ತಾ? ನಿಜವಾಗ್ಲೂ ಹೇಳ್ತೀನಿ, ಒಂದು ದಿನದಲ್ಲಿ ಇಷ್ಟು ನೋಡ್ತೀನಿ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ.
ಈಗ ನೀವು ಇಲ್ಲಿ ನೋಡ್ತಾ ಇರೋದು ಒಂದಷ್ಟು ಹಳೆಯ ಪುರಾತನ ಕಾಲದ ದೇವರ ವಿಗ್ರಹ. ಶನೇಶ್ವರ ದೇವರು, ವಿಷ್ಣು ದೇವರು, ಎಷ್ಟು ದೇವರುಗಳ ವಿಗ್ರಹಗಳಿದೆ ನೋಡಿ. ಸ್ವಲ್ಪ ಮುಕ್ಕಾಗಿದೆ ವಿಗ್ರಹಗಳು, ಬಟ್ ಅದು ತುಂಬಾ ಪುರಾತನ ಕಾಲದಾಗಿರೋದ್ರಿಂದ ಈ ರೀತಿ ನಾವು ನೋಡ್ಬೋದು. ಜೊತೆಗೆ ಈಗ ನೀವು ನೋಡ್ತಾ ಇರೋದು ಪೇಪರ್ ಕಟ್ಟಿಂಗ್ ಮಾಡೋಕೆ ಯೂಸ್ ಮಾಡ್ತಾ ಇದ್ದಂತಹ ಮೆಷಿನ್. ಇದನ್ನ ಕೆಲವು ಮೆಷಿನ್ಸ್ನ ಫಾರಿನಿಂದ ಕೂಡ ಇಂಪೋರ್ಟ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ನೋಡಿ, ಅವಾಗಿನ ಕಾಲದಲ್ಲಿ ಯುದ್ಧ ಮಾಡೋಕೆ ಉಪಯೋಗ ಮಾಡ್ತಾ ಇದ್ದಂತಹ ಒಂದಷ್ಟು ಖಡ್ಗ, ಗನ್ಸು, ಪಿಸ್ತೂಲು, ಪಿರಂಗಿ. ನೋಡಿ ಹೇಗಿದೆ ಪಿರಂಗಿ ಅಂತ. ಇದೆಲ್ಲ ನಿಮ್ಗಾಗ್ಲೇ ನಾನು ಹೇಳ್ದೆ, ಕರೆಂಟ್ ಹೋದಾಗ ಉಪಯೋಗ ಮಾಡ್ತಿದ್ದಂತಹ ಲ್ಯಾಂಪ್ಗಳು. ಫೈನಲಿ ಇವತ್ತಿನ ನನ್ನ ಈ ಒಂದು ಎಕ್ಸಿಬಿಷನ್ ವಿಸಿಟ್ ಇಲ್ಲಿಗೆ ಮುಗ್ದಿದೆ. ಕೇವಲ ಎಂಟ್ರಿ ಟಿಕೆಟ್ 50 ರುಪೀಸ್ಗೆ ಇಷ್ಟೆಲ್ಲ ನಾನು ನೋಡ್ತೀನಿ ಅಂತ ಅಂದ್ಕೊಂಡೇ ಇರಲಿಲ್ಲ. ಖಂಡಿತವಾಗ್ಲೂ ವರ್ತಿದೆ. ಯಾರೆಲ್ಲ ನನ್ನ ಈ ಒಂದು ವಿಡಿಯೋನ ನೋಡಿ ಇಷ್ಟಪಟ್ಟಿದ್ದೀರಾ, ಖಂಡಿತವಾಗ್ಲೂ ಇಲ್ಲಿಗೆ ಒಂದು ಸಲ ವಿಸಿಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ನನ್ನ ಈ ಒಂದು ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಶೇರ್ ಮಾಡಿ, ಲೈಕ್ ಬಟನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ thank you so much for watching my video. Bye bye.